ಇವತ್ತೇನು ಹೆಬ್ಬಣಿ ಮತ್ತು ಮುಸ್ಟೂರು ಪಂಚಾಯತಿಯ ಎಲ್ಲ ನಾಯಕರು, ಎಲ್ಲ ಶಕ್ತಿ ಮಣಿಗಳು ಮತ್ತೆ ಏನು ಅತಿಥಿಗಳಾಗಮಿಸಿದ್ರಿ, ನಿಮ್ಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ, ಇವತ್ತು ಸೇರಿರುವಂತ ಮುಖ್ಯ ಉದ್ದೇಶ ಮುಂದೆ ಹದಿನಾಲ್ಕನೇ ತಾರೀಕು ಏನು ನಾವು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನ ನಡೆಸೋ ಉದ್ದೇಶದಿಂದ ಇವತ್ತು ಮುಂದೆ ಹದಿನಾಲ್ಕನೇ ತಾರೀಕು ಯಾವ ರೀತಿ ನಾವು ಆ ಕಾರ್ಯಕ್ರಮವನ್ನ ನಡೆಸ್ಕೋಬೇಕು, ಯಾವ ರೀತಿ ಹೆಣ್ಣು ಮಕ್ಕಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಮತ್ತೆ ಆ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಾವು ಉತ್ತೇಜನ ಮಾಡಬೇಕು. ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ ವುಮೆನ್ ಎಂಪವರ್ಮೆಂಟ್ ಅಂದ್ರೆ ಮಹಿಳೆಯ ಸಬಲೀಕರಣ ಅಂತ ಹೇಳ್ತಾ ಇರ್ತೀವಿ. ಅದು ಇಷ್ಟು ದಿವಸ ಬರೀ ಮಾತಲ್ಲಿ ನಡೀತಾ ಇತ್ತು. ಬಹಳಷ್ಟು ನಾಯಕರು ಎಲ್ಲರೂ ಮೈಕ್ ಹಿಡ್ಕೋಬೇಕಾದ್ರೆ ಹೌದು ನಾವೆಲ್ಲ ಹೆಣ್ಮಕ್ಳನ್ನ ಬೆಳೆಸ್ಬೇಕು, ಅವ್ರ ನಾಯಕರನ್ನಾಗಿ ಮಾಡ್ಬೇಕು ಅಥವಾ ಅವ್ರನ್ನ ಆರ್ಥಿಕವಾಗಿ ಸಬಲೀಕರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಮಾತುಗಳನ್ನಷ್ಟೇ ಹೇಳ್ತಾ ಇದ್ರು. ಆದ್ರೆ ಇದನ್ನ ಯಾವುದೇ ಅಧಿಕಾರ ಇಲ್ಲದೆ ಕೇವಲ ಒಂದು ಸಮಾಜ ಸೇವೆಯನ್ನ ಮಾಡ್ತಾ ಮುಂದೆ ನೀವೆಲ್ಲರೂ ಕೂಡ ಅವಕಾಶ ಕೊಟ್ರೆ ಶಾಸಕರಾಗ್ಬೇಕು ಅನ್ನೋ ನಿಟ್ಟಿನಲ್ಲೇನೆ ಅವ್ರು ಶಾಸಕರಾಗಕ್ ಮುಂಚೆನೆ ಕೂಡ ಈ ಹೆಣ್ಣು ಮಕ್ಕಳನ್ನ ಸಬಲೀಕರಣ ಅಥವಾ ನಾಯಕತ್ವ ಬೆಳೆಸೋ ನಿಟ್ಟಿನಲ್ಲಿ ಒಂದು ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮನ ಮಾಡ್ಕೊ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ದೇವಮೂಲೆ ಗಟ್ಟಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ಪೂಜೆ ಮಾಡ್ತಾ ಇವತ್ತು ಅದರ ಪೂರ್ವಭಾವಿ ಸಭೆಯಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿದ್ವಿ. ನಾವು ಯಾವಾಗೂ ಕೂಡ ಯಾವುದೇ ಒಂದು ಎಲೆಕ್ಷನ್ ಬಂದಾಗ ಅಥವಾ ಇನ್ನೇನಾದ್ರು ಕಾರ್ಯಕ್ರಮ ಬಂದಾಗ ಹೆಣ್ಮಕ್ಳನ್ನ ಗಣನೆಗೆ ತಗೊಳ್ಳೋದೇ ಇಲ್ಲ. ಹೌದೋ ಇಲ್ವೋ, ನಿಜಾನ ಇಲ್ವೋ? ಯಾವುದೇ ಕಾರ್ಯಕ್ರಮ ಏನೇ ಕರೆದ್ರು ಕೂಡ ಗಂಡ್ ಮಕ್ಳು ಹೋಗ್ತಾರೆ ಬರ್ತಾರೆ. ಈಗಷ್ಟೇ ನಮ್ಮ ಸಹೋದರಿ ಹೇಳ್ತಾ ಇದ್ರು ಆ ನಿಟ್ಟಿನಲ್ಲಿ. ಅದನ್ನೆಲ್ಲ ಗಮನಿಸಿದ ನಂತರ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಗುರುಸೋ ಅಂಥದ್ದು, ಹೆಣ್ಣು ಮಕ್ಕಳನ್ನ ಬೆಳೆಸೋ ಅಂಥದ್ದು, ಅವರು ಕೂಡ ಒಂದು ಶಕ್ತಿ ಇದೆ, ಒಂದು ನಾಯಕಿಯಾಗಿ ಬೆಳೆದು ಒಂದು ಉನ್ನತ ಸ್ಥಾನಕ್ಕೆ ಏರುವಂತ ಅವಕಾಶಗಳು ಅವ್ರಿಗೂ ಕೂಡ ಕಲ್ಪಿಸ್ಬೇಕು. ಉದಾಹರಣೆಗೆ ನಮ್ಮ ದೇಶವನ್ನ ಮಹಾನಾಯಕಿ ಇಂದಿರಾ ಗಾಂಧಿ ಅವರು ಆಳಿದ್ದು, ಅವರು ಬಹಳಷ್ಟು ಯಶಸ್ವಿಯಾಗಿ ಪ್ರಧಾನಿಯಾಗಿ ಕೂಡ ಈ ದೇಶವನ್ನ ಮುನ್ನಡೆಸಿದ್ರು. ಅದೇ ನಿಟ್ಟಿನಲ್ಲಿ ಈ ಮುಳಬಾಗಿಲು ತಾಲೂಕಿನಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳಾದಾಗ ಒಂದು ಹತ್ತು ಜನ ನಾಯಕಿಯರು ಬೆಳೆದ್ರೆ ಅದಕ್ಕೆ ಎಷ್ಟೋ ಆ ಸಂತೋಷದ ವಿಚಾರ ಆಗುತ್ತೆ. ನೀವೆಲ್ಲರೂ ಕೂಡ ಹದಿನಾಲ್ಕನೇ ತಾರೀಕು ನಿಮ್ಮ ಊರಿನಲ್ಲಿರುವಂತ ಎಲ್ಲ ಹೆಣ್ಣು ಮಕ್ಕಳನ್ನ ಆ ಕಾರ್ಯಕ್ರಮಕ್ಕೆ ಕರ್ಕೊಬಂದು ನೀವು ವಿಶೇಷವಾಗಿ ಹೆಣ್ಮಕ್ಳು ನೀವು ಸ್ವಯಂ ಪ್ರೇರಿತವಾಗಿ ಪ್ರತಿ ಮನೆಗೆ ನಿಮ್ಮ ಅಕ್ಕಂದಿರು, ತಾಯಂದಿರು, ನಿಮ್ಮ ಪಕ್ಕದ ಮನೆಯವರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಯಾರು ನಿರ್ಬಂಧ ಇಲ್ಲ, ಇಂಥವ್ರೆ ಅಂತವ್ರೆ ಅನ್ನೋದು ನಿರ್ಬಂಧ ಇಲ್ಲ. ಎಲ್ಲರೂ ಕೂಡ ನೀವು ಕರ್ಕೊಬಂದು ಹದಿನಾಲ್ಕನೇ ತಾರೀಕು ಏನು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನ ಚಾಲನೆ ನೀಡ್ತಾ ಮುಂದೆ ಈ ಕಾರ್ಯಕ್ರಮ ನಮ್ಮ ಎಂಟೈರ್ ಮುಳಬಾಗಲ್ನ ಎಲ್ಲ ಪಂಚಾಯಿತಿಗಳಲ್ಲಿ ಕೂಡ ಇದನ್ನ ವಿಸ್ತರಿಸಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಂಡು, ಇದು ಕೇವಲ ಒಂದು ವರ್ಷಕ್ಕೆ ಸೀಮಿತವಾಗಿರುವಂತ ಕಾರ್ಯಕ್ರಮ ಇಲ್ಲ. ಇದು ನಮ್ಮ ಆದಿನಾರಾಯಣ ಅವರು ಬಹಳಷ್ಟು ವರ್ಷ ಮುಂದೆ ತಗೊಂಡು ಹೋಗ್ತಾ ಹೆಣ್ಮಕ್ಳ ಜೊತೆ ನೇರವಾಗಿ ಮಾತಾಡಬೇಕು, ಅವ್ರನ್ನ ಬೆಳೆಸ್ಬೇಕು, ಅವ್ರಿಗೆ ಒಂದು ಅಣ್ಣನಾಗಿ ತಮ್ಮನಾಗಿ ಆ, ಅವ್ರನ್ನ ಅವ್ರಿಗೆ ಒಂದು ಮಡಿಲು ತುಂಬೋ ಕಾರ್ಯಕ್ರಮ, ಒಂದು ಸುಮಂಗಲಿ ಭವ ಅನ್ನೋ ಆಯುಷ್ ಇದು ಆಶೀರ್ವಾದ ಮಾಡೋ ಕಾರ್ಯಕ್ರಮವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತು ನೀವೆಲ್ಲರೂ ಸೇರಿದಿರಿ. ಸೊ ಈ ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮನ ನೀವೆಲ್ಲರೂ ಸೇರಿ ಯಶಸ್ವಿಗೊಳಿಸ್ತೀರಾ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ರಿಗೂ ಕೂಡ ನಮಸ್ಕಾರಗಳು.
ಈ ಒಂದು.